Hello everyone, welcome back to Krosha Sringara. ಇವತ್ತಿನ ವಿಡಿಯೋದಲ್ಲಿ ನಾನು ತುಂಬ ಸಿಂಪಲ್ಲಾಗಿ ಈಸಿಯಾಗಿ ಹಾಕ್ಬೋದಾದಂಥ ಒಂದು ಬ್ಯೂಟಿಫುಲ್ ಬಾರ್ಡರ್ ಡಿಸೈನ್ ಅಂತ ತೋರಿಸ್ತಾ ಇದ್ದೀನಿ. ಇದಕ್ಕೆ ನೀವು ಕುಚ್ಚನ್ನು ಕೂಡ ಕಟ್ಕೋಬೋದು ಅಥವಾ ಬಾರ್ಡರ್ ಡಿಸೈನ್ ಆಗು ಕೂಡ ನೀವು ಹಾಕೋಬೋದು. ಈವನ್ ಬಿಗಿನರ್ಸ್ ಕೂಡ ತುಂಬ ಸುಲಭವಾಗಿ ಹಾಕ್ಬೋದಾದಂಥ ಡಿಸೈನು. ನಾನು ಈ ಡಿಸೈನ್ಗೆ ಆ್ಯಸ್ ಯೂಶುವಲ್ಲು ಆರೆಳೆ ದಾರನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನೀವು ಬೇಕಾದ್ರೆ ಏಳೆಳೆ ದಾರನೂ ತೊಗೋಬೋದು. ಸ್ವಲ್ಪ ಡಿಸೈನ್ ತಿಕ್ಕಾಗಿ ಬೇಕು ಅನ್ನೋದಾದರೆ ಏಳೆಳೆ ದಾರನ ತೊಗೊಳ್ಳಿ. ನಾನು 3 mm size metal beads, golden beads use ಮಾಡ್ತಾಯಿದ್ದೀನಿ. ಈ ಥರ ಮೆಟಲ್ ಬೀಡ್ಸ್ ಯೂಸ್ ಮಾಡೋದ್ರಿಂದ ಬೀಡ್ಸ್ ಫೇಡ್ ಆಗಲ್ಲ. ಲಾಂಗ್ ಟರ್ಮ್ ಡ್ಯೂರೇಷನ್ಗೆಲ್ಲ ಬೇಕು, ಒಳ್ಳೆ ಕಾಂಚೀಪುರಂ ಸ್ಯಾರೀಸು, ಮೈಸೂರು ಸಿಲ್ಕ್ ಸ್ಯಾರೀಸ್ಗೆಲ್ಲ, ಕಾಸ್ಟ್ಲಿ ಸ್ಯಾರೀಸ್ಗೆಲ್ಲ ಈ ಥರ ಮೆಟಲ್ ಬೀಡ್ಸನ್ನು ಯೂಸ್ ಮಾಡಿ. ಹಾಗೆ ಈ ಡಿಸೈನ್ಗೆ ನಾನು ನೀಡಲ್ ನಂಬರ್ 10 0.75 mmದು ಟುಲಿಪ್ದು ಯೂಸ್ ಮಾಡ್ತಾಯಿದ್ದೀನಿ. ನೀವು ಏಳೆಳೆ ದಾರಾನ ತೊಗೊಂಡ್ರೆ ನೀಡಲ್ ನಂಬರ್ 9ನ ಯೂಸ್ ಮಾಡಿ. ಆರೆಳೆ ದಾರಕ್ಕಾದರೆ ನೀಡಲ್ ನಂಬರ್ 10 ಅಥವಾ 11 ಯೂಸ್ ಮಾಡ್ಬೋದು. ಇವತ್ತಿನ ಡಿಸೈನ್ನ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟಿಂಗಲ್ಲಿ ಆ್ಯಸ್ ಯೂಶುವಲ್ ನಾನು 2 ಸರಿ ಸಿಂಗಲ್ ಕ್ರೋಶನ ಹಾಕ್ಕೊಂಡು ಡಿಸೈನ್ನ ಸ್ಟಾರ್ಟ್ ಮಾಡ್ತೀನಿ. ನಾನು ಇವತ್ತು ಒಂದು ಸ್ಯಾಂಪಲ್ ಪೀಸ್ಗೆ ಹಾಕಿ ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ಸ್ಟಾರ್ಟಿಂಗಲ್ಲಿ ಈ ರೀತಿ 2 ಸರಿ ನಾವು ಸಿಂಗಲ್ ಕ್ರೋಶೆಯನ್ನು ಮಾಡ್ಕೊಳ್ಳೋದ್ರಿಂದ ಒಂದು ಸ್ಟಿಚ್ಚು ಸೆಕ್ಯೂರ್ ಆಗಿರುತ್ತೆ ಮತ್ತು ಈ ಎಂಡ್ ಫಿನಿಶಿಂಗು ನಿಮಗೆ ತುಂಬ ನೀಟಾಗಿ ಬರುತ್ತೆ. ಹಾಗಾಗಿ ನಾನು ಸ್ಟಾರ್ಟಿಂಗಲ್ಲಿ 2 ಸರಿ ಸಿಂಗಲ್ ಕ್ರೋಶನ ಹಾಕೋತಾ ಇದ್ದೀನಿ. 2 ಸರಿ ಸಿಂಗಲ್ ಕ್ರೋಶೆ ಹಾಕೊಂಡ್ಮೇಲೆ ಈಗ ನೀವೇನಾದ್ರು ಕುಚ್ಚು ಹಾಕೋಕ್ಕೆ ಅಂತ ಪ್ರಾವಿಷನ್ ಬೇಕಿದ್ದರೆ 4 ಚೈನನ್ನು ಹಾಕ್ಕೊಳ್ಳೋಣ. ಕುಚ್ಚು ಹಾಕಬೇಕು ಅಂತಿದ್ರೆ ಕಾಂಟ್ರಾಸ್ಟ್ ಕಲರಲ್ಲಿ ಕುಚ್ಚು ಕಟ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಸೊ ನಾನು ನಿಮಗೆ ಕುಚ್ಚು ಹಾಕೋಕ್ಕೆ ಪ್ರಾವಿಷನ್ ಮಾಡಿ ತೋರಿಸ್ತಾ ಇದ್ದೀನಿ. ಇಲ್ಲಾಂದರೆ ನೀವು ಬಾರ್ಡರ್ ಡಿಸೈನ್ ಆದರೆ ಈ 4 ಚೈನ್ಸ್ನ ನೀವು ಸ್ಕಿಪ್ ಮಾಡ್ಬೋದು. ನೆಕ್ಸ್ಟ್ ಈಗ ನೀಡಲ್ನ ಸ್ಟ್ರೈಟಾಗಿ ಇಟ್ಕೊಂಡು ಎಲ್ಲಿ ಬರುತ್ತೆ ಅಂತ ನೋಡಿ ಅಲ್ಲಿಗೆ ಒಂದು ಸಿಂಗಲ್ ಕ್ರೋಶೆಯನ್ನು ಹಾಕಿ ಲಾಕ್ ಮಾಡ್ಕೋತಾ ಇದ್ದೀನಿ. ಈ ರೀತಿ ಎಕ್ಸ್ಟ್ರಾ ಥ್ರೆಡ್ಸ್ ಎಲ್ಲ ಏನಿರುತ್ತೆ ಫೈನಲ್ ಆಗಿ ಟ್ರಿಮ್ ಮಾಡಿ ಗಮ್ ಪೇಸ್ಟ್ ಮಾಡಿದ್ರೆ ಚೆನ್ನಾಗಿ ಬರುತ್ತೆ ಫಿನಿಶಿಂಗ್ ಅವಾಗ. ನೆಕ್ಸ್ಟ್ ಈಗ ನಾನು 3 ಸಿಂಗಲ್ ಕ್ರೋಶೆಗಳನ್ನ ಪಕ್ಕದಲ್ಲೇ ವರ್ಕ್ ಮಾಡ್ಕೋತಾ ಇದ್ದೀನಿ. ನಿಮಗೆ ಡಿಸೈನ್ ಸ್ವಲ್ಪ ಬ್ರಾಡ್ ಆಗಬೇಕು ಅಂದರೆ 3 ಸಿಂಗಲ್ ಕ್ರೋಶೆ ಬದಲು 5 ಸಿಂಗಲ್ ಕ್ರೋಶೆಯನ್ನು ಹಾಕ್ಕೊಳ್ಳಿ. ಸೊ ಈ ರೀತಿ 3 ಸಿಂಗಲ್ ಕ್ರೋಶೆಯನ್ನು ಹಾಕೊಂಡ್ಮೇಲೆ ಈಗ ಬೀಡನ್ನ ಇನ್ಸರ್ಟ್ ಮಾಡ್ಕೊಳ್ಳೋಣ. ಸೊ ದಾರನ ಸ್ವಲ್ಪ ಮೇಲಕ್ಕೆ ಮಾಡ್ಕೋತೀನಿ. ಈ ರೀತಿ ಗೋಲ್ಡನ್ ಬೀಡ್ಸ್ನ ನಾನು ಈ ಡಿಸೈನ್ಗೆ ಯೂಸ್ ಮಾಡ್ತಾಯಿದ್ದೀನಿ. ಒಂದೇ ಟೈಪ್ ಬೀಡನ್ನ ಯೂಸ್ ಮಾಡ್ತಾಯಿದ್ದೀನಿ. ಸೊ ನಾನಿಲ್ಲಿ ಡಿಸೈನ್ ಸ್ವಲ್ಪ ಹೈಲೈಟೆಡಾಗಿ ಕಾಣಿಸ್ಲಿ ಅಂತ ಸ್ವಲ್ಪ ದೊಡ್ಡ ಸೈಜ್ ಬೀಡನ್ನ ತೊಗೊಂಡಿದ್ದೀನಿ. ನಿಮಗೆ ಇಷ್ಟು ದೊಡ್ಡದು ಬೇಡ ಅಂದರೆ ಇವನ್ ನಾರ್ಮಲ್ ಸಣ್ಣ ಸೈಜ್ ಬೀಡ್ಸ್ನು ನೀವು ಹಾಕ್ಕೋಬೋದು. ಒಟ್ಟಿಗೆ ನಾನೀಗ ನೀಡಲ್ಗೆ 3 ಬೀಡ್ಸನ್ನು ಹಾಕ್ಕೊಂಡಿದ್ದೀನಿ. ಆ 3 ಬೀಡ್ಸ್ನು ಕೂಡ ನಾನು ಥ್ರೆಡ್ಗೆ ಇನ್ಸರ್ಟ್ ಮಾಡ್ಕೋತೀನಿ.
ಈ ರೀತಿ ನೀಡಲ್ನ ಇನ್ಸರ್ಟ್ ಮಾಡ್ಕೊಂಡ್ಮೇಲೆ ಬೀಡ್ ಲಾಕನ್ನು ಕೂಡ ಒಂದು ಸರಿ ಮಾಡ್ಕೊಳ್ಳೋಣ. ಬೀಡ್ ಲಾಕನ್ನು ಮಾಡಿಕೊಂಡು ಈಗ ಈ ಸೆಂಟರ್ ಬೀಡನ್ನ ಸ್ವಲ್ಪ ಪುಷ್ ಮಾಡ್ತೀನಿ, ಆವಾಗ ಥ್ರೆಡ್ ಹತ್ತಿರ ಬರುತ್ತೆ. ಮತ್ತು ನಾವು ನೋಡಿ ಈ ರೀತಿ ಟ್ರಯಾಂಗಲ್ ಶೇಪಲ್ಲಿ ಲಾಕ್ ಮಾಡ್ಕೋಬೇಕಾಗತ್ತೆ. ಸೊ ಹಾಗಾಗಿ ಸೆಂಟರಲ್ಲಿರೋ ಬೀಡನ್ನು ನಾವು ಸ್ವಲ್ಪ ಪುಷ್ ಮಾಡಿದಾಗ ಥ್ರೆಡ್ ಹತ್ತಿರ ಬರುತ್ತೆ, ನಿಮಗೆ ಈಸಿಯಾಗಿ ಟ್ರಯಾಂಗಲ್ ಶೇಪಲ್ಲಿ ಮಾಡ್ಕೋಬೋದು. ನೆಕ್ಸ್ಟ್ ಈಗ ನಾನು ಇಲ್ಲಿ ಒಂದು ಚೈನ್ ಗ್ಯಾಪ್ ಬಿಟ್ಟು ಲಾಕ್ ಮಾಡ್ಕೋತೀನಿ. ತುಂಬ ಇಲ್ಲ ಪಕ್ಕದಲ್ಲೇ ನೀವು ಲಾಕ್ ಮಾಡಿಕೊಂಡ್ರೆ ಎಳೆದಂಗೆ ಬಂದ್ಬಿಡುತ್ತೆ ಡಿಸೈನು. ಸೊ ಹಾಗಾಗಿ ಒಂದೇ ಒಂದು ಚೈನ್ ಹಾಕಿದ್ರೆ ಎಷ್ಟು ಗ್ಯಾಪ್ ಇರುತ್ತೆ ಆ ಗ್ಯಾಪಲ್ಲಿ ನಾನು ಗ್ಯಾಪ್ ಬಿಟ್ಟು ಲಾಕ್ ಮಾಡ್ಕೋತೀನಿ. ನೆಕ್ಸ್ಟ್ ಈಗ ನಾನು ಇದ್ರ ಪಕ್ಕದಲ್ಲೇ ಇನ್ನೂ ಒಂದು ಸಿಂಗಲ್ ಕ್ರೋಶನ ವರ್ಕ್ ಮಾಡಿಕೊಂಡು ನೆಕ್ಸ್ಟು ಡಿಸೈನ್ನ ಸ್ಟಾರ್ಟ್ ಮಾಡೋಣ. ಸೊ ಹಂಗಾಗಿ ಪಕ್ಕದಲ್ಲಿ ಒಂದು ಸಿಂಗಲ್ ಕ್ರೋಶನ ವರ್ಕ್ ಮಾಡ್ಕೋತಾ ಇದ್ದೀನಿ. ಈಗ ನಾನು 8 ಚೈನ್ಗಳನ್ನ ಹಾಕೋತೀನಿ. 3, 4, 5, 6, 7, 8. ನಾನಿಲ್ಲಿ 8 ಚೈನನ್ನು ಹಾಕ್ಕೊಂಡು ಈಗ ಸ್ಯಾರಿನ ಸ್ವಲ್ಪ ರಿವರ್ಸ್ ಸೈಡ್ಗೆ ಟರ್ನ್ ಮಾಡ್ಕೋತೀನಿ. ಈಗ ರಿವರ್ಸ್ ಸೈಡ್ಗೆ ಟರ್ನ್ ಮಾಡಿಕೊಂಡು ಬೀಡ್ ಪಕ್ಕದಲ್ಲಿರುವಂಥ ಸ್ಟಿಚ್ ಇದೆಯಲ್ಲ ನೋಡಿ, ಇದು ಈ ಬೀಡ್ ಲಾಕ್ ಮಾಡಿರ್ತೀವಲ್ವ, ಇದ್ರ ಈ ಪಕ್ಕದಲ್ಲಿರೋ ಸ್ಟಿಚ್ಚಲ್ಲಿ ನೀಡನ್ನ ಇನ್ಸರ್ಟ್ ಮಾಡಿ ದಾರನ ಎಳ್ಕೊಂಡು ಬಂದು ಒಂದು ಸರಿ ಲಾಕ್ ಮಾಡ್ಕೋತೀನಿ. ಈ ರೀತಿ ಒಂದು ಸರಿ ಲಾಕ್ ಮಾಡ್ಕೊಂಡ್ಮೇಲೆ ನಿಮಗೆ ಆರ್ಚು ಪರ್ಫೆಕ್ಟಾಗಿ ಬರಬೇಕು ಅಂತ ಅಂದರೆ ಇದ್ರ ಪಕ್ಕ ಇನ್ನೊಂದು ಚೈನ್ ಇರುತ್ತಲ್ಲ, ಆ ಸ್ಟಿಚ್ಚಲ್ಲೂ ಕೂಡ ಒಂದು ಸರಿ ಲಾಕ್ ಮಾಡ್ಕೊಂಬಿಡಿ. ಈ ರೀತಿ ಪಕ್ಕದಲ್ಲಿರೋ ಸ್ಟಿಚ್ಚಲ್ಲೂ ಲಾಕ್ ಮಾಡ್ಕೊಳ್ಳೋದ್ರಿಂದ ನಿಮಗೆ ಫಿನಿಶಿಂಗು ತುಂಬ ನೀಟಾಗಿ ಬರುತ್ತೆ. ಈ ಸ್ಟಿಚ್ಚಲ್ಲಿ ನಾವು ನೆಕ್ಸ್ಟ್ ಅಂದರೆ ನಾವು 4 ಚೈನ್ ಹಾಕಿ ಲಾಕ್ ಮಾಡ್ಕೊಂಡಿರ್ತೀವಲ್ವ, ಆ ಸ್ಟಿಚ್ಚಲ್ಲೂ ಕೂಡ ಒಂದು ಸಿಂಗಲ್ ಕ್ರೋಶನ ವರ್ಕ್ ಮಾಡಿಕೊಂಡು ನೆಕ್ಸ್ಟು ಫ್ರಂಟ್ ಸೈಡ್ಗೆ ಟರ್ನ್ ಮಾಡ್ಕೋತೀನಿ. ಈಗ ಇದು ಫಿನಿಶಿಂಗು ತುಂಬ ನೀಟಾಗಿ ಬರುತ್ತೆ, ಆರ್ಚು ಪರ್ಫೆಕ್ಷನ್ನಲ್ಲಿರುತ್ತೆ. ಇಲ್ಲ ಅಂದರೆ ಇಲ್ಲಿ ಗ್ಯಾಪು ಫಾರ್ಮ್ ಆಗಿರುತ್ತೆ ಒಂದು ಚೈನ್ ಅಷ್ಟು. ಸೊ ಅದಕ್ಕೆ ಬೆಸ್ಟ್ ಅಂದರೆ ಈ ಥರ ಮಾಡ್ಕೊಂಬಿಡೋಣ. ನೆಕ್ಸ್ಟ್ ಈಗ ನಾವು ಇಲ್ಲಿ ಏನು 8 ಚೈನನ್ನು ವರ್ಕ್ ಮಾಡ್ಕೊಂಡಿದ್ದೀವಿ, ಆ 8 ಚೈನ್ ಮೇಲೆ ಇವಾಗ ವರ್ಕ್ ಮಾಡ್ತಾ ಹೋಗೋಣ. ಫಸ್ಟು ನೀಡಲ್ ಮೇಲೆ ಒಂದು ಸರಿ ದಾರನ ಸುತ್ಕೋತೀನಿ. ದಾರನ ಸುತ್ತಕೊಂಡು ಆ 8 ಚೈನ್ಸ್ ಏನು ಹಾಕ್ಕೊಂಡಿದ್ದೀವಿ ಅದ್ರ ಒಳಗಡೆ ನೀಡಲ್ನ ಇನ್ಸರ್ಟ್ ಮಾಡಿ ದಾರನ ಎಳ್ಕೊಂಡು ಬರ್ತೀನಿ. ಈಗ ನಮಗೆ ನೋಡಿ ನೀಡಲ್ ಮೇಲೆ 3 ಲೂಪ್ಸ್ ಇರುತ್ತೆ ನೋಡಿ, ಈ ಥರ 3 ಲೂಪ್ಸ್ ಇರುತ್ತೆ ನೀಡಲ್ ಮೇಲೆ. ಈಗ ನಾವು 3 ಲೂಪ್ಸ್ನು ಕೂಡ ಒಟ್ಟಿಗೆ ಲಾಕ್ ಮಾಡ್ಕೋಬೇಕು. ಇಲ್ಲಿ ಆದಷ್ಟು ಈ ಫಿಂಗರ್ ಥ್ರೆಡ್ ನೀವು ಏನು ಸುತ್ಕೊಂಡಿರ್ತೀರ ಟೈಟಾಗಿ ಸುತ್ಕೋಬೇಡಿ, ಸ್ವಲ್ಪ ಮೂವಬಲ್ ಆಗಿದ್ದಷ್ಟು ನಿಮಗೆ ಇದು ಸ್ಟಿಚ್ಚಸ್ಸು ತುಂಬ ಚೆನ್ನಾಗಿ ಬರುತ್ತೆ. ಈಗ ಒಂದು ಸಿಂಗಲ್ ಕ್ರೋಶೆನ ಹಾಕ್ಕೊಂಡಿದ್ದೀನಿ, ಸಾರಿ ಒಂದು ಹಾಫ್ ಡಬಲ್ ಕ್ರೋಶೆನ ಹಾಕ್ಕೊಂಡಿದ್ದೀನಿ. ಮತ್ತು ಈಗ ಇದ್ರ ಪಕ್ಕದಲ್ಲೇ ಇನ್ನೂ ಒಂದು ಹಾಫ್ ಡಬಲ್ ಕ್ರೋಶೆನ ಹಾಕೋತಾ ಇದ್ದೀನಿ. ಎರಡಾಯಿತು. ಆದರೆ ಹೀಗೆ ಹಾಕಿದ್ಮೇಲೆ ಎಲ್ಲ ಪಕ್ಕ ಪಕ್ಕನೇ ಬರಬೇಕು, ಆ ರೀತಿ ಇಟ್ಕೊಳ್ಳಿ.
ಮತ್ತು ಮೂರನೇದು ಹಾಫ್ ಡಬಲ್ ಕ್ರೋಶೆನ ಹಾಕೋತಾ ಇದ್ದೀನಿ. ಮೂರಾಯಿತು. 4 ಹಾಫ್ ಡಬಲ್ ಕ್ರೋಶೆನ ಹಾಕೋತಾ ಇದ್ದೀನಿ. 5 ಹಾಫ್ ಡಬಲ್ ಕ್ರೋಶೆನ ಹಾಕೋತಾ ಇದ್ದೀನಿ. ನಿಮಗೆ ಇಲ್ಲಿ ಕೌಂಟು ಮುಖ್ಯ ಆಗೋದಿಲ್ಲ, ಎಷ್ಟು ಹಾಫ್ ಡಬಲ್ ಕ್ರೋಶೆ ಹಾಕೋತೀರಾ ಅದು ಮುಖ್ಯ ಆಗೋದಿಲ್ಲ. ನೀವು ಏನು ಮಾಡಬೇಕು ಅಂತಂದರೆ, ಈ ಚೈನ್ 8 ಹಾಕ್ಕೊಂಡಿದ್ದೀವಲ್ಲ, 8 ಚೈನ್ಸ್ ಏನು ಹಾಕ್ಕೊಂಡಿದ್ದೀವಿ ಅದು ಕಂಪ್ಲೀಟಾಗಿ ಕವರ್ ಆಗೋವರೆಗೂ ನೀವು ಹೀಗೆ ಪಕ್ಕ ಪಕ್ಕ ಎಳ್ಕೊತಾ ವರ್ಕ್ ಮಾಡ್ತಾ ಹೋಗಬೇಕಾಗತ್ತೆ. ಸೊ ಇವಾಗ 5 ಆಗಿದೆ. ನಾನು ಏನಕ್ಕೆ ಕೌಂಟ್ ತೊಗೋತಾ ಇದ್ದೀನಿ ಅಂದರೆ ಅದು ಕಂಪ್ಲೀಟ್ ಆಗೋವರೆಗೂ ಫಸ್ಟ್ ಡಿಸೈನ್ಗೆ ಹಾಕ್ಕೊಳ್ಳೋಣ, ಎಷ್ಟು ಬರುತ್ತೆ ಅದು ಕೌಂಟನ್ನ ನೆನಪಿಟ್ಕೊಂಡು ನೆಕ್ಸ್ಟ್ ಡಿಸೈನ್ಗೂ ನಾವು ಅಷ್ಟೇ ಹಾಕ್ಕೋಬೇಕಾಗತ್ತೆ. ಇಲ್ಲ ಅಂದರೆ ಒಂದು ದೊಡ್ಡದು ಒಂದು ಚಿಕ್ಕದು ಆಗುತ್ತೆ. ಅದಕ್ಕೋಸ್ಕರ ನಾನು ಕೌಂಟ್ ಮಾಡ್ತಾಯಿದ್ದೀನಿ. ಸೊ ಈಗ 5 ಆಯಿತು. ಇದು ಆರನೇದು ಹಾಫ್ ಡಬಲ್ ಕ್ರೋಶೆ, 7 half double crochet, 8 half double crochet, 9 half double crochet, 10 half double crochet, 11 half double crochet, 12 half double crochet, 13 half double crochet. ನೋಡಿ, ಈ ಥರ ಎಳೆದು ನೋಡಿದಾಗ ಇನ್ನೂ ನಿಮಗೆ ಒಂದು ಚೈನ್ ಗ್ಯಾಪ್ ಕಾಣಿಸ್ತಾ ಇದ್ದಾರೆ. ಸೊ ಅದಕ್ಕೆ ಅದನ್ನು ಕೂಡ ವರ್ಕ್ ಮಾಡ್ಕೊಂಬಿಡೋಣ. ಸೊ 14 ಹಾಫ್ ಡಬಲ್ ಕ್ರೋಶೆ ಹಿಡಿಸಿದೆ ನಮಗೆ. ಇದು ನನಗೆ 14 ಹಿಡಿಸಿದೆ ಅಂದರೆ ನಿಮಗೂ 14 ಹಿಡಿಸ್ಬೇಕು ಅಂತ ಹಾಗೇನಿಲ್ಲ. ನೀವು ಹಾಕೋ ಟೆನ್ಷನ್ ಮೇಲೆ ವೇರಿ ಆಗುತ್ತೆ. ಆದರೆ ಫಸ್ಟ್ ಡಿಸೈನಿಗೆ ಮಾತ್ರ ನೀವು ಈ ಹಾಫ್ ಡಬಲ್ ಕ್ರೋಶೆನ ವರ್ಕ್ ಮಾಡಬೇಕಾದ್ರೆ ಕೌಂಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಆರ್ಚ್ಗೂ ನಾವು ಅಷ್ಟೇ ಹಾಕ್ಕೋಬೇಕಾಗತ್ತೆ. ಈಗ ಎಂಡಿಗೆ ಬಂದಿದ್ದೀನಿ. ಈಗ ಇದನ್ನು ನಾವಿಲ್ಲಿ ಸ್ಯಾರಿಗೆ ಒಂದು ಸಿಂಗಲ್ ಕ್ರೋಶೆ ಮಾಡಿರ್ತೀವಲ್ಲ, ಅದ್ರ ಪಕ್ಕದಲ್ಲೇ ಎಂಡ್ ಮಾಡಿ ಲಾಕ್ ಮಾಡ್ಕೊಳ್ಳೋಣ. ಸೊ ಅಲ್ಲಿ ಪಕ್ಕದಲ್ಲೇ ನೀಡಲ್ನ ಇನ್ಸರ್ಟ್ ಮಾಡಿ ದಾರಾನ ಎಳ್ಕೊಂಡು ಬಂದು ಒಂದು ಸರಿ ಸಿಂಗಲ್ ಕ್ರೋಶೆನ ಹಾಕಿ ಲಾಕ್ ಮಾಡ್ಕೋತೀವಿ. ಈ ಥರ ಬರುತ್ತೆ ಡಿಸೈನು. ತುಂಬ ಬ್ಯೂಟಿಫುಲ್ಲಾಗಿ ಕಾಣಿಸೋವಂಥ ಡಿಸೈನು. ಈಸಿಯಾಗಿ 1-1.5 an ಅವರಲ್ಲಿ ಕಂಪ್ಲೀಟ್ ಮಾಡ್ಬೋದು. ಈವನ್ ಬಿಗಿನರ್ಸ್ ಕೂಡ ಈ ಡಿಸೈನ್ನ ತುಂಬ ಸುಲಭವಾಗಿ ಹಾಕ್ಬೋದು. ಸೊ ಇವಾಗ ಇದು ಫಸ್ಟ್ ಆಯಿತು, ಆರ್ಚ್ ಆಯ್ತಲ್ವಾ. ಈಗ ನೆಕ್ಸ್ಟು ಇದೇ ರೀತಿ ಆರ್ಚನ್ನು ಹಾಕೋಬೇಕಾದ್ರೆ ಸ್ವಲ್ಪ ಗ್ಯಾಪ್ ಇರಬೇಕು. ಹಾಗಾಗಿ ನಾನು ಇದ್ರ ಪಕ್ಕದಲ್ಲೇ ಇನ್ನೊಂದು ಸಿಂಗಲ್ ಕ್ರೋಶೆನ ಮಾಡಿ ಒಂದು ಸಿಂಗಲ್ ಕ್ರೋಶನ ಮಾಡಿಕೊಂಡು ದಾರನ ಮೇಲಕ್ಕೆ ಮಾಡಿ ಇದೇ ಬೀಡನ್ನ ಒಂದು ಇನ್ಸರ್ಟ್ ಮಾಡ್ಕೋತಾ ಇದ್ದೀನಿ. ಬೀಡನ್ನ ಇನ್ಸರ್ಟ್ ಮಾಡಿ ಬೀಡ್ ಲಾಕನ್ನು ಮಾಡಿ ನೆಕ್ಸ್ಟು ಎಲ್ಲಿ ಬರುತ್ತೆ ಅಲ್ಲಿ ನೋಡಿ ಅಲ್ಲಿಗೆ ಲಾಕ್ ಮಾಡ್ಕೋತೀನಿ. ನೀವೇನಾದರೂ ಕುಚ್ಚು ಜಾಸ್ತಿ ಇಷ್ಟಪಡೋರಾದರೆ, ಕುಚ್ಚು ಸ್ಯಾರಿಗೆ ಜಾಸ್ತಿ ಬೇಕು ಅನ್ನೋದಾದರೆ ಇದೇ 4 ಚೈನ್ಸ್ ಏನು ಹಾಕ್ಕೊಂಡಿದ್ದೀವಿ ಅದನ್ನೇ ಇಲ್ಲಿ ರಿಪೀಟ್ ಮಾಡ್ಕೋಬೋದು. ಆದರೆ ನಾನು ಸ್ವಲ್ಪ ದೂರ ದೂರ ಕುಚ್ಚು ಹಾಕ್ತಾ ಇರೋದ್ರಿಂದ ಮಧ್ಯ ಈ ಥರ ಒಂದು ಬೀಡ್ ಹಾಕೋತಾ ಇದ್ದೀನಿ. 2 ಆರ್ಚ್ ಮಧ್ಯದಲ್ಲಿ ಒಂದು ಬೀಡ್ ಹಾಕೋತಾ ಇದ್ದೀನಿ. ಈಗ ಇದ್ರ ಪಕ್ಕದಲ್ಲಿ ಮತ್ತೆ ಇನ್ನೊಂದು ಸಿಂಗಲ್ ಕ್ರೋಶನ ವರ್ಕ್ ಮಾಡ್ಕೋತೀನಿ. ಸೊ ಇಲ್ಲಿ ಸ್ಟಾರ್ಟಿಂಗಲ್ಲಿ 3 ಸಿಂಗಲ್ ಕ್ರೋಶೆ ವರ್ಕ್ ಮಾಡಿರ್ತೀವಲ್ಲ, ಸೊ ಇಲ್ಲೂ ಕೂಡ ನಾವು 3 ಸಿಂಗಲ್ ಕ್ರೋಶನ ವರ್ಕ್ ಮಾಡ್ಕೊಳ್ಳೋಣ. 3 ಸಿಂಗಲ್ ಕ್ರೋಶನ ವರ್ಕ್ ಮಾಡಿಕೊಂಡು ದಾರನ ಮೇಲಕ್ಕೆ ಮಾಡ್ಕೋತೀನಿ. ಈಗ ಇದಕ್ಕೆ 3 ಬೀಡನ್ನು ಇನ್ಸರ್ಟ್ ಮಾಡ್ಕೋತಾ ಇದ್ದೀನಿ. 3 ಬೀಡನ್ನು ಇನ್ಸರ್ಟ್ ಮಾಡಿ ದಾರನ ಎಳ್ಕೊಂಡು ಬಂದು ಬೀಡ್ ಲಾಕ್ನ ಮಾಡ್ಕೋತೀನಿ. ಮತ್ತು ಈ ಸೆಂಟರಲ್ಲಿರೋ ಬೀಡನ್ನ ಸ್ವಲ್ಪ ಪುಷ್ ಮಾಡ್ತೀನಿ, ದಾರನ ಎಳ್ಕೊತೀನಿ. ದಾರನ ಸ್ವಲ್ಪ ಈ ರೀತಿ ಎಳ್ಕೊಂಡ್ರೆ ಆವಾಗ ನಿಮಗೆ ಇದು ಟ್ರಯಾಂಗಲ್ ಬೀಡ್ ಬರುತ್ತೆ. ಸೊ ಈಗ ದಾರನ ಎಳ್ಕೊಂಡು ಒಂದು ಚೈನ್ ಗ್ಯಾಪ್ ಬಿಟ್ಟು ನಾನು ಲಾಕ್ ಮಾಡ್ಕೋತೀನಿ ಕ್ಲಾತ್ಗೆ. ನೆಕ್ಸ್ಟ್ ಈಗ ಇದ್ರ ಪಕ್ಕ ಇನ್ನೊಂದು ಸಿಂಗಲ್ ಕ್ರೋಶನ ವರ್ಕ್ ಮಾಡ್ಕೋತೀನಿ. ಸಿಂಗಲ್ ಕ್ರೋಶನ ವರ್ಕ್ ಮಾಡ್ಕೊಂಡ್ಮೇಲೆ ಮತ್ತೆ ಇದೇ ರೀತಿ ಆರ್ಚನ್ನು ನಾವು ಹಾಕ್ಕೊಳ್ಳೋಣ. ಸೊ ಹಾಗಾಗಿ 8 ಚೈನ್ಸ್ನ ವರ್ಕ್ ಮಾಡ್ಕೋತಾ ಇದ್ದೀನಿ. 2, 3, 4, 5, 6, 7, 8. 8 ಚೈನನ್ನು ವರ್ಕ್ ಮಾಡಿಕೊಂಡು ರಿವರ್ಸ್ ಸೈಡ್ಗೆ ಟರ್ನ್ ಮಾಡಿ ಈಗ ನೋಡಿ ಬೀಡ್ ಪಕ್ಕ ಇರುವಂಥ ಚೈನಲ್ಲಿ ಲಾಕ್ ಮಾಡ್ಕೋತೀನಿ. ಬೀಡ್ ಇಲ್ಲಿ ಒಂದ್ಸರಿ ಲಾಕ್ ಮಾಡಿದ್ಮೇಲೆ ಪಕ್ಕದಲ್ಲಿರುವಂಥ ಸ್ಟಿಚ್ಗೂ ಕೂಡ ಒಂದ್ಸರಿ ಲಾಕ್ ಮಾಡ್ಕೊಳ್ಳೋಣ. ಈಗ ಫ್ರಂಟ್ ಸೈಡ್ಗೆ ಟರ್ನ್ ಮಾಡಿಕೊಂಡು ನಾವು ಇವಾಗ ಏನು 8 ಚೈನ್ಸ್ ಹಾಕ್ಕೊಂಡಿದ್ದೀವಿ ಅದಕ್ಕೆ ಹಾಫ್ ಡಬಲ್ ಕ್ರೋಶೆಗಳನ್ನ ವರ್ಕ್ ಮಾಡ್ತಾ ಹೋಗೋಣ. ನೀಡಲ್ ಮೇಲೆ ಒಂದ್ಸರಿ ದಾರನ ಸುತ್ತಕೊಂಡು ಈ 8 ಚೈನ್ ಆರ್ಚ್ ಒಳಗಡೆ ನೀಡಲ್ನ ಇನ್ಸರ್ಟ್ ಮಾಡಿ ದಾರನ ಎಳ್ಕೊಂಡು ಬಂದು ನೋಡಿ ಆದಷ್ಟು ಹತ್ತತ್ರನೇ ಹಾಕ್ಕೋಬೇಕು, ಗ್ಯಾಪ್ ಇರಬಾರ್ದು. ಒಂದು ಹಾಫ್ ಡಬಲ್ ಕ್ರೋಶನ ವರ್ಕ್ ಮಾಡ್ಕೋತಾ ಇದ್ದೀನಿ. ಸೊ ಈಗ ಈ ಆರ್ಚ್ಗೆ ನಾವು 14 ಹಾಫ್ ಡಬಲ್ ಕ್ರೋಶೆ ವರ್ಕ್ ಮಾಡಿದ್ದೀವಲ್ಲ, ಈ ಆರ್ಚ್ಗೂ ಕೂಡ ನಾವು 14 ಹಾಫ್ ಡಬಲ್ ಕ್ರೋಶನೇ ವರ್ಕ್ ಮಾಡ್ಕೋಬೇಕಾಗತ್ತೆ. ಇಲ್ಲ ಅಂದರೆ ಒಂದು ಆರ್ಚ್ ದೊಡ್ಡದು ಒಂದು ಆರ್ಚ್ ಚಿಕ್ಕದು ಬರುತ್ತೆ. ಸೊ ಅದಕ್ಕೋಸ್ಕರ ನಾನು ಇಲ್ಲಿ ಕೌಂಟ್ ಇಟ್ಕೊಂಡಿದ್ದು. ನಿಮಗೆ 13 ಬರಲಿ, 14 ಬರಲಿ, 15 ಬರಲಿ, 16 ಬರಲಿ, ನೋ ಪ್ರಾಬ್ಲಮ್. ಫಸ್ಟ್ ಆರ್ಚ್ಗೆ ಎಷ್ಟು ಹಾಕೋತೀರೋ ಸೆಕೆಂಡ್ ಆರ್ಚ್ಗೂ ಅಷ್ಟೇ ಹಾಕೋಬೇಕಾಗತ್ತೆ. ಸೊ ಈಗ ಇಲ್ಲಿ ನಾನು 14 ಹಾಫ್ ಡಬಲ್ ಕ್ರೋಶನ ವರ್ಕ್ ಮಾಡ್ಕೋತೀನಿ.
ಎರಡಾಯಿತು, ಮೂರಾಯಿತು, ನಾಲ್ಕಾಯಿತು, ಐದಾಯಿತು, ಆರಾಯಿತು, ಏಳು ಹಾಫ್ ಡಬಲ್ ಕ್ರೋಶೆ, ಎಂಟು ಹಾಫ್ ಡಬಲ್ ಕ್ರೋಶೆ, ಒಂಬತ್ತು ಹಾಫ್ ಡಬಲ್ ಕ್ರೋಶೆ. ನೋಡಿ, ಈ ಥರ ಪುಷ್ ಮಾಡ್ಕೊಂಡು ಮಾಡ್ಕೊಂಡು ಹಾಕ್ಕೋಬೇಕಾಗತ್ತೆ. 9 ಹಾಫ್ ಡಬಲ್ ಕ್ರೋಶೆ ಆಗಿದೆ. 10 half double crochet, 11 half double crochet, 12 half double crochet, 13 half double crochet. So ಇನ್ನೊಂದು ಹಾಕ್ಕೊಂಡ್ರೆ ಕಂಪ್ಲೀಟ್ ಆಗುತ್ತೆ. ಸೊ 14 ಹಾಫ್ ಡಬಲ್ ಕ್ರೋಶೆನ ಹಾಕ್ಕೊಂಡು ನೆಕ್ಸ್ಟ್ ಈಗ ನಾವು ಸ್ಯಾರಿಗೂ ಕೂಡ ಇವಾಗ ಅಲ್ಲಿ ನಾವು ಫಸ್ಟ್ ಲಾಕ್ ಮಾಡಿರ್ತೀವಿ, ಅದ್ರ ಪಕ್ಕದಲ್ಲೇ ನಾವು ಲಾಕ್ ಮಾಡ್ಕೊಳ್ಬೇಕಾಗತ್ತೆ. ಈ ರೀತಿ ಒಂದು ಸಿಂಗಲ್ ಕ್ರೋಶೆಯನ್ನು ಹಾಕಿ ಲಾಕ್ ಮಾಡ್ಕೊಳ್ಳೋಣ. ಪಕ್ಕ ಇನ್ನೊಂದು ಗ್ಯಾಪ್, ಒಂದು ಆರ್ಚ್ಗೂ ಇನ್ನೊಂದು ಆರ್ಚ್ಗೂ ಗ್ಯಾಪ್ ಇರಬೇಕಲ್ಲ, ಸೊ ಹಾಗಾಗಿ ಒಂದು ಎಕ್ಸ್ಟ್ರಾ ಸಿಂಗಲ್ ಕ್ರೋಶೆನ ಹಾಕೋತೀನಿ. ಮತ್ತೀಗ ಈ ಥರ ಬರುತ್ತೆ ಇದು ಡಿಸೈನು. ತುಂಬ ಬ್ಯೂಟಿಫುಲ್ಲಾಗಿ ಕಾಣಿಸೋವಂಥ ಡಿಸೈನ್ ಇದು, ಸೆಮಿ ಬ್ರೈಡಲ್ ಡಿಸೈನ್ ಅಂತಲೇ ಹೇಳ್ಬೋದು. ಈಗ ನಾನು ಇಲ್ಲಿ 4 ಚೈನ್ಸ್ ಏನು ಹಾಕ್ಕೊಂಡಿದ್ದೀನಿ ಕುಚ್ಚಿಗೆ ಪ್ರಾವಿಷನ್ನು, ನಾನು ಈಗ 4 ಚೈನ್ಸ್ ಹಾಕೋತೀನಿ. 2 ಆರ್ಚ್ ಆದಮೇಲೆ ಒಂದು ಕುಚ್ಚು ಬರುತ್ತೆ. ಸೊ ಈ ರೀತಿ ಹಾಕೋತಾ ಇದ್ದೀನಿ 4 ಚೈನ್ಸ್ನ. 4 4 ಚೈನ್ ಹಾಕಿ ನೀಡಲ್ನ ಈ ಥರ ಸ್ಟ್ರೈಟಾಗಿ ಇಟ್ಕೊಂಡು ಎಲ್ಲಿ ಬರುತ್ತೆ ಅಲ್ಲಿ ನೋಡಿ ಒಂದು ಸರಿ ಲಾಕ್ ಮಾಡ್ಕೋತೀನಿ. ಈಗ ಮತ್ತೆ ಇದೇ ಸ್ಟೆಪ್ಸ್ನ ನಾನು ಕಂಟಿನ್ಯೂ ಮಾಡ್ತೀನಿ ಎಂಡ್ವರೆಗೂ ಕೂಡ. ನಿಮಗೆಲ್ಲ ಈ ಡಿಸೈನು ಇಷ್ಟ ಆಗಿದ್ದರೆ ಒಂದು ಲೈಕನ್ನು ಕೊಡಿ. ಹಾಗೆ ಈ ಡಿಸೈನು ನಿಮಗೆ ಹೆಂಗಿದೆ ನಿಮ್ಮ ಸಜೆಷನ್ಗಳನ್ನ ಕಾಮೆಂಟ್ ಮಾಡಿ ತಿಳಿಸಿ. ಮರೀದಿರ ಚಾನಲ್ಗೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೊಂದು ಹೊಸ ವಿಡಿಯೋದೊಂದಿಗೆ ನಿಮ್ಮನ್ನು ಆದಷ್ಟು ಬೇಗ ಮೀಟ್ ಮಾಡ್ತೀನಿ. Thank you for watching. Keep watching.